ಶುಭೋದಯ ಗೆಳೆಯರೇ, ಇವತ್ತು ಮತ್ತೊಮ್ಮೆ ಅಧ್ಯಾಯ 5 ಕ್ರಿಯಾಪದಗಳು ಬಗ್ಗೆ ನೋಡೋಣ. ಅಂದರೆ ಕ್ರಿಯಾಪದಗಳ ಮುಂದಿನ ಭಾಗ ನೋಡೋಣ ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಇವತ್ತು ನಾನು ಕರ್ಮಣಿ ಪ್ರಯೋಗಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ಕರ್ಮಣಿ ಪ್ರಯೋಗ ಮಾಡಬೇಕಾದ್ರೆ ನಮಗೆ ಒಂದು ನಿಯಮ ಇದೆ. ಆ ನಿಯಮದಲ್ಲಿ ಹೇಳ್ತಾ ಇದ್ದೀನಿ, ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಎನ್ನುವ ಪ್ರತ್ಯಯವು ಸೇರಿದ ಮೇಲೆ ಅದು ಕಾಲಸೂಚಕ ಪ್ರತ್ಯಯವಾಗಿ ಅದು ಅಖ್ಯಾತ ಪ್ರತ್ಯಯಗಳಿಗೆ ಸೇರಿದಾಗ ಅದು ಕರ್ಮಣಿಯಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿರಬೇಕು, ಯಾವುದೇ ವಾಕ್ಯವು ಕರ್ತೃ, ಕರ್ಮ, ಕ್ರಿಯೆಯನ್ನು ಒಳಗೊಂಡಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಹೇಳ್ತಾ ಇರೋದು ಕರ್ಮಣಿ ಪ್ರಯೋಗ ಇಟ್ಕೊಂಡು ಕೆಲವೊಂದಿಷ್ಟು ಉದಾಹರಣೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಕೋಷ್ಟಕ ಹಾಕಿದ್ದೀನಿ. ಅಲ್ಲಿ ಎಡಗಡೆ ಕರ್ತನ ಪ್ರಯೋಗ ಅಂತ ಇದೆ, ಬಲಗಡೆ ಕರ್ಮಣಿ ಪ್ರಯೋಗ ಅಂತ ಇದೆ. ಕರ್ತನ ಪ್ರಯೋಗದಲ್ಲಿ ಪ್ರಾರಂಭದಲ್ಲಿ ಪ್ರಜ್ವಲನು ಪ್ರಶಾಂತನನ್ನು ಕರೆದನು ಅಂತಾಗುತ್ತೆ. ಇದು ಉದಾಹರಣೆ. ಅದನ್ನೇ ಕರ್ಮಣಿ ಪ್ರಯೋಗದಲ್ಲಿ ಹೇಳ್ಬೇಕಾದ್ರೆ ಪ್ರಜ್ವಲನಿಂದ ಪ್ರಶಾಂತನು ಕರೆಯಲ್ಪಟ್ಟಂತಾಗುತ್ತೆ. ನಿಮಗೆ ಸ್ವಲ್ಪ ಗೊತ್ತಾಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಾಗದೇ ಇದ್ದ ಪಕ್ಷದಲ್ಲಿ ಮುಂದೆ ಹೋಗೋಣ. ಮುಂದೆ ಉದಾಹರಣೆಗಳನ್ನು ನೋಡಿಕೊಂಡು ಆದಮೇಲೆ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಉದಾಹರಣೆಗಳನ್ನ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಳಿ, ಜನರು ಸೂರ್ಯನನ್ನು ನೋಡಿದರು. ಇಲ್ಲಿ ಕರ್ತನ ಪ್ರಯೋಗ ಆಗಿದೆ. ಅದೇ ಕರ್ಮಣಿ ಪ್ರಯೋಗದಲ್ಲಿ ಹೇಳ್ಬೇಕಾದ್ರೆ ಜನರಿಂದ ಸೂರ್ಯನು ಕಾಣಲ್ಪಟ್ಟನಾಗುತ್ತೆ. ಮತ್ತೆ ಹೇಳ್ತೀನಿ, ಜನರಿಂದ ಸೂರ್ಯನು ಕಾಣಲ್ಪಟ್ಟನಾಗುತ್ತೆ. ಮುಂದುವರೆದ ಉದಾಹರಣೆ ನೋಡ್ಕೊಳ್ಳಿ, ಹುಡುಗರು ಕಥೆಯನ್ನು ಹೇಳಿದರು. ಅದು ಕರ್ತೃ ಪ್ರಯೋಗ ಆಗಿದೆ. ಅದೇ ಕರ್ಮಣಿ ಪ್ರಯೋಗದಲ್ಲಿ ಹೇಳ್ಬೇಕಾದ್ರೆ ಹುಡುಗರಿಂದ ಕಥೆಯು ಹೇಳಲ್ಪಟ್ಟಿದ್ದಾಗುತ್ತೆ. ಹುಡುಗರಿಂದ ಕಥೆಯು ಹೇಳಲ್ಪಟ್ಟಿದ್ದಾಗುತ್ತೆ. ಮುಂದುವರೆದು ಮುಂದಿನ ಉದಾಹರಣೆ, ಪ್ರಜ್ವಲನು ಪುಸ್ತಕವನ್ನು ಓದುತ್ತಾನೆ ಅಂತ ಅಂದರೆ ಅದು ಕರ್ತನ ಪ್ರಯೋಗ ಆಗಿದೆ. ಇಲ್ಲಿ ಕರ್ಮಣಿ ಪ್ರಯೋಗ ಹೋಗ್ಬೇಕಾದ್ರೆ, ಕರ್ಮಣಿ ಪ್ರಯೋಗ ಮಾಡಬೇಕಾದ್ರೆ ಅದು ಪ್ರಜ್ವಲನಿಂದ ಪುಸ್ತಕವು ಓದಲ್ಪಟ್ಟಿದ್ದಾಗುತ್ತೆ. ನಿಮಗೆ ಸ್ವಲ್ಪ ಗೊತ್ತಾಗಿರ್ಬೋದು ಅಂದ್ಕೊಂಡಿದ್ದೀನಿ. ಕೆಳಗಡೆ ಉದಾಹರಣೆ ಹೇಳೋಕ್ಕೆ ಸ್ಥಳ ಇಲ್ಲ, ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ. ಸ್ಥಳದ ಅಭಾವ ಇದೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕೊನೆಯ ಪದ ನೋಡ್ಕೊಳ್ಳಿ, ಕರೆ ಪ್ಲಸ್ ಅಲ್ಪಡು ಪ್ಲಸ್ ಉತ್ತ ಪ್ಲಸ್ ಆಳೆ ಅಂದಾಗ ಅದು ಕರೆಯಲ್ಪಡುತ್ತಾಳೆ ಅಂತಾಗುತ್ತೆ. ಇದು ಸ್ತ್ರೀ ಧಾತು ಅಂತ ಅನ್ಕೋಬೋದು ಅಥವಾ ಸ್ತ್ರೀಲಿಂಗ ಅನ್ಕೋಬೋದು. ಮುಂದುವರೆದು ಎರಡನೇ ಉದಾಹರಣೆ, ಕಾಣು ಪ್ಲಸ್ ಅಲ್ಪಡು ಪ್ಲಸ್ ಉತ್ತ ಪ್ಲಸ್ ಆನೆ ಅಂದಾಗ ಅದು ಕಾಣಲ್ಪಡುತ್ತಾನೆ ಅಂತಾಗುತ್ತೆ. ಕಾಣಲ್ಪಡುತ್ತಾನೆ ಅಂತಾಗುತ್ತೆ. ಅದು ಮಧ್ಯಮ ಪುರುಷ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಮುಂದಿನ ಉದಾಹರಣೆ, ಹೇಳು ಪ್ಲಸ್ ಅಲ್ಪಡು ಪ್ಲಸ್ ಉತ್ತ ಪ್ಲಸ್ ಇದು ಇದ್ದಾಗ ಅದು ಹೇಳಲ್ಪಟ್ಟಿತು ಅಂತಾಗುತ್ತೆ. ಇದು ನಪುಂಸಕ ಲಿಂಗ ಅಂತ ಆಗುತ್ತೆ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಾರ ಸಿಗೋಣ. ಆದರೆ ಆಗ ಮತ್ತೊಮ್ಮೆ ಅಧ್ಯಾಯ 5 ಕ್ರಿಯಾಪದಗಳಲ್ಲಿ ಕರ್ಮಣಿ ಪ್ರಯೋಗಗಳನ್ನ ಮುಂದುವರೆದ ಭಾಗಗಳನ್ನ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಕರ್ಮಣಿ ಪ್ರಯೋಗ ಇವತ್ತು ನಿಮಗೆ ಸ್ವಲ್ಪ ಗೊತ್ತಾಗಿಲ್ಲ ಅಂದರೆ ಮುಂದಿನ ಕ್ಲಾಸಲ್ಲಿ ಪೂರ್ತಿಯಾಗಿ ನೋಡೋಣ, ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಆದರೂ ಗೊತ್ತಿದ್ದರೆ ಒಳ್ಳೆಯದು. ಗೊತ್ತಾಗದೇ ಇದ್ದ ಪಕ್ಷದಲ್ಲಿ ಮುಂದಿನ ಭಾನುವಾರ ಮುಂದುವರೆದ ಭಾಗವನ್ನು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಆಗ ನಿಮಗೆ ಪೂರ್ತಿಯಾಗಿ ತಿಳ್ಕೊತೀರಾ ಅಂದ್ಕೊಂಡಿದ್ದೀನಿ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕೊನೆಯ ಶಬ್ದ ತುಂಬ ತುಂಬ ಧನ್ಯವಾದಗಳು.